Hi friends, welcome to S B classes. ನೀವು ನೋಡ್ತಾ ಇದ್ದರೆ ಇವತ್ತಿನ ವಿಡಿಯೋದಲ್ಲಿ ಟಾಪ್ ಟೆನ್ ಜಿ ಕೆ ಕ್ವಶನ್ಸ್ಗಳನ್ನು. ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಟೈಮ್ ವೇಸ್ಟ್ ಮಾಡದೆ ಬನ್ನಿ, ಕ್ವಶನ್ಗಳನ್ನ ನೋಡೋಣ. ಊಟದ ಫಸ್ಟ್ ಕ್ವಶನ್, ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಮೆಡಲ್ ತಂದುಕೊಟ್ಟಿರುವ ರಾಜ್ಯ ಯಾವುದು? Option A Haryana, option B Madhya Pradesh, option C Karnataka, option D Andhra Pradesh. ಇದಕ್ಕೆ ಸರಿಯಾದ ಉತ್ತರ option A Haryana. Second question, ವಿಶ್ವದಲ್ಲೇ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶ ಯಾವುದು? Option A Bharat, option B Russia, option C China, option D Canada. ಇದಕ್ಕೆ ಸರಿಯಾದ ಉತ್ತರ option C China. Third question, ಹಸಿರು ಕ್ರಾಂತಿ ಯಾವ ಬೆಳೆಯಿಂದ ಪ್ರಾರಂಭವಾಯಿತು? ಆಪ್ಷನ್ ಎ ಹತ್ತಿ, ಆಪ್ಷನ್ ಬಿ ಭತ್ತ, ಆಪ್ಷನ್ ಸಿ ರಾಗಿ, ಆಪ್ಷನ್ ಡಿ ಗೋಧಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗೋಧಿ. ನೆಕ್ಸ್ಟ್ ಕ್ವಶನ್, ಸಂಸ್ಕೃತ ಸಾಹಿತ್ಯವಿರುವ ಲಿಪಿ ಯಾವುದು? Option A Kannada, option B Devanagari, option C Telugu, option D ಹಳೆಗನ್ನಡ. ಇದಕ್ಕೆ ಸರಿಯಾದ ಉತ್ತರ option B Devanagari. Next question, ವಿಜಯನಗರವನ್ನು ಆಳಿದ್ದ ವಂಶ ಯಾವುದು? Option A Saluva, option B Aravidu, option C Tuluva, option D Hoysala. ಇದಕ್ಕೆ ಸರಿಯಾದ ಉತ್ತರ option D Hoysala. Next question, ಮೊಟ್ಟ ಮೊದಲು ಸಿಮೆಂಟ್ ತಯಾರಿಕೆಯಲ್ಲಿ ಉಪಯೋಗಿಸಲಾದ ಕಚ್ಚಾ ಪದಾರ್ಥ ಯಾವುದು? ಆಪ್ಷನ್ ಎ ಕಲ್ಲಿದ್ದಲು, ಆಪ್ಷನ್ ಬಿ ಕಚ್ಚೆ ಕಪ್ಪೆ ಚಿಪ್ಪು, ಸಿ ಶಾಬಾದ್ ಬಂಡೆ, ಡಿ ಸೀಮೆ ಸುಣ್ಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪೆ ಚಿಪ್ಪು. ನೆಕ್ಸ್ಟ್ ಕ್ವಶನ್, ಪ್ರಪಂಚದ ಮೊದಲ ವಿಶ್ವವಿದ್ಯಾಲಯ ಯಾವುದು? Option A Takshashila, B Kanchi, C Vikramshila, D Nalanda. ಇದಕ್ಕೆ ಸರಿಯಾದ ಉತ್ತರ ಎ ತಕ್ಷಶಿಲಾ. ನೆಕ್ಸ್ಟ್ ಕ್ವಶನ್, ವಿಶ್ವ ಪರಿಸರ ದಿನ ಯಾವಾಗ? ಎ ಜೂನ್ ಐದು, ಬಿ ಜೂನ್ ಹತ್ತು, ಸಿ ಜುಲೈ ಐದು, ಡಿ ಜುಲೈ ಹತ್ತು.
ಇದಕ್ಕೆ ಸರಿಯಾದ ಉತ್ತರ ಎ ಜೂನ್ ಐದು. ನೆಕ್ಸ್ಟ್ ಕ್ವಶನ್, ಅಧಿಕ ಸಂಖ್ಯೆಯಲ್ಲಿ ಭೂಕಂಪ ಸಂಭವಿಸುವ ದೇಶ ಯಾವುದು? A France, B Afghan, C China, D Japan. ಇದಕ್ಕೆ ಸರಿಯಾದ ಉತ್ತರ ಡಿ ಜಪಾನ್. ನೆಕ್ಸ್ಟ್ ಕ್ವಶನ್, ಸೂರ್ಯನ ನಿಜವಾದ ಬಣ್ಣ ಯಾವುದು? ಎ ಹಳದಿ, ಬಿ ಬಿಳಿ, ಸಿ ನೀಲಿ, ಡಿ ಕೆಂಪು. ಇದಕ್ಕೆ ಸರಿಯಾದ ಉತ್ತರ ಬಿ ಬಿಳಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.